ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಇದ್ದ ಗುರುವಿನ ಬಲ ಒಂದು ವರ್ಷ ಇರೋದಿಲ್ಲ. ತೃತೀಯದಲ್ಲಿ ಗುರು, ವ್ಯಯದಲ್ಲಿ ಶನಿ, ಜನ್ಮದಲ್ಲಿ ರಾಹು. ಏನು ಹೇಳಲಿಕ್ಕೆ ಇಲ್ಲ, ಅಷ್ಟು ದೋಷಕರವಾಗಿರ್ತಕ್ಕಂತಹ ಗ್ರಹಚಾರ ಇದೆ. ಹಾಗಾಗಿ ಅವಶ್ಯ 6 ತಿಂಗಳಿಗೆ ಒಮ್ಮೆ ಸುಬ್ರಹ್ಮಣ್ಯ ಕ್ಷೇತ್ರದ ದರ್ಶನ, ಹೆಜ್ಜೆಯ ನಮಸ್ಕಾರ, ಒಂದು ಹೆಜ್ಜೆಗೆ ಒಂದು ನಮಸ್ಕಾರ ಸ್ನಾನ ಮಾಡಿ ಮತ್ತು ಅಲ್ಲಿ ನಾಗದೇವರಿಗೆ ಅಭಿಷೇಕ ಸೇವೆಯನ್ನು ಕೊಟ್ಟು ಅಲ್ಲಿಯ ಪ್ರಸಾದವನ್ನು ಮಾಡಿಕೊಂಡು ಬರಬೇಕು. ಮದುವೆ ಆಗದೇ ಇರತಕ್ಕಂತಹ ಗಂಡು ಮಕ್ಕಳು ಹೆಣ್ಣು ಮಕ್ಕಳನ್ನು ಕೂಡ ಮೀನರಾಶಿಯವರಾದರೆ ಈ ಸೇವೆಯನ್ನು ಮಾಡಿಸ್ತಾ ಇರಬೇಕು. 6 ತಿಂಗಳಿಗೆ ಒಮ್ಮೆ ಯಾರು ಮಾಡಿಸಬೇಕು. ಮತ್ತು ಬೇರೆ ಬೇರೆ ಅನಾರೋಗ್ಯ ಸಮಸ್ಯೆಗಳು ಕೂಡ ಇದರಿಂದ ಪರಿಹಾರ ಆಗ್ತದೆ ಮೀನರಾಶಿಯವರಿಗೆ. ಇದಲ್ಲದೆ ಏನಾದರೂ ಗುರುದೋಷ ಇದ್ದ ಪಕ್ಷದಲ್ಲಿ ಮೀನರಾಶಿಯವರಿಗೆ ಅಥವಾ ಜಾತಕದಲ್ಲೇ ಶನಿಯ ಅಥವಾ ರಾಹುವಿನ ದೋಷ ಇದ್ದ ಪಕ್ಷದಲ್ಲಿ ಜಾತಕವನ್ನು ಸರಿಯಾಗಿ ಪರಿಶೀಲನೆ ಕೂಡ ಮಾಡಿಸ್ಕೊಳ್ತಕ್ಕಂಥದ್ದು ಬಹಳ ಒಳ್ಳೆಯದು. ಇಷ್ಟು ಮೇಷಾದಿ ದ್ವಾದಶ ರಾಶಿಗಳ ವಿಷಯದಲ್ಲಿ ಗುರುಬಲಕ್ಕೆ ಇರ್ತಕ್ಕಂತಹ ವಿಚಾರ ಎಲ್ಲವೂ. ತತ್ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.